ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮೋದಿ ನೇತೃತ್ವದ NDA ಸರ್ಕಾರಕ್ಕೆ ಮತ್ತೊಂದು ಆತಂಕ ಶುರುವಾಗಿದೆ. ಒಂದು ಕಡೆ ನಾನಾ ಬೇಡಿಕೆಗಳ ಭಾರದಲ್ಲಿ ಸಮ್ಮಿಶ್ರ ಸರ್ಕಾರ ನಡೆಸ್ತಾ ಇರೋ ಮೋದಿ, ಮತ್ತೊಂದು ಕಡೆ ವಿಪಕ್ಷ ಕೂಟದಿಂದ ನಿರಂತರವಾಗಿ ಟೀಕೆ ಹಾಗೂ ಅಡಚಣೆಗಳನ್ನು ಫೇಸ್ ಮಾಡ್ತಿದ್ದಾರೆ. ಈ ನಡುವೆ Rajya Sabha ಯಲ್ಲೂ ಕೂಡ ಸರ್ಕಾರಕ್ಕೆ ಹೊಸ ತಲೆನೋವು ಶುರುವಾಗಿದೆ. ದೊಡ್ಡ ಹಿನ್ನಡೆಯಾಗಿದೆ ಮೋದಿ ಸರ್ಕಾರಕ್ಕೆ Rajya Sabha ಯಲ್ಲಿ. ಮೋದಿ ಸರ್ಕಾರ Rajya Sabha ಯಲ್ಲಿ ಬಹುಮತವನ್ನ ಕಳ್ಕೊಂಡ್ಬಿಟ್ಟಿದೆ. ಬರೀ BJP ಮೆಜಾರಿಟಿ ಅಲ್ಲ, NDA ಕೂಟಕ್ಕೇನೆ ಮೆಜಾರಿಟಿ ಹೋಗಿದೆ Rajya Sabha ಯಲ್ಲಿ. ಹೀಗಾಗಿನೇ NDA ಸರ್ಕಾರ ಈಗ ಹಳೇ ಮಿತ್ರರ ಸಂಘವನ್ನ ಬೆಳೆಸೋಕೆ ಮುಂದಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಹಾಗಿದ್ರೆ ಏನಿದು ಸರ್ಕಾರಕ್ಕೆ ಎದುರಾಗಿರೋ Rajya Sabha ಯ ಬಹುಮತದ ತಲೆನೋವು? ಈಗ BJP ಹಳೆ ಮಿತ್ರರ ಕಡೆಗೆ ಮುಖ ಮಾಡಿರೋದು ಯಾಕೆ? ಅಸಲಿಗೆ Rajya Sabha ಯಲ್ಲಿ ಬಹುಮತ ಇಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಏನಾಗುತ್ತೆ? ಕೆಲಸ ಮಾಡೋಕ್ಕಾಗುತ್ತಾ ಇಲ್ವಾ? ಬನ್ನಿ ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಈ ಇಂಟ್ರೆಸ್ಟಿಂಗ್ ವರದಿಯಲ್ಲಿ. ಕಡೆತನಕ ಮಿಸ್ ಮಾಡದೆ ನೋಡಿ. Rajya Sabha ಯಲ್ಲಿ NDA ಅತಂತ್ರ, ಎಂಬತ್ತರ ಆಸುಪಾಸಿಗೆ ಜಾರಿದ BJP. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸಂಸತ್ನಲ್ಲಿ ಎರಡು ಸದನಗಳಿವೆ, ಒಂದು Lok Sabha ಮತ್ತೊಂದು Rajya Sabha. Lok Sabha ಯಲ್ಲಿ NDA ಗೆ ಬಹುಮತ ಇದೆ, ಇನ್ನೂರ ತೊಂಬತ್ಮೂರು ಸೀಟ್ ಪಡ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಇನ್ನು ಮೇಲ್ಮನೆ ಅಂದ್ರೆ ಇಷ್ಟು ದಿನ NDA ಸರ್ಕಾರಕ್ಕೆ Rajya Sabha ಯಲ್ಲಿ ಮೇಲ್ಮನೆಯಲ್ಲಿ ಬಹುಮತ ಇತ್ತು, NDA ಗಿತ್ತು. ಆದರೆ ಅಲ್ಲೂ ಈಗ ಅತಂತ್ರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಇತ್ತೀಚೆಗೆ ತೆರವಾದ ಸ್ಥಾನಗಳು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಹದಿಮೂರನೇ ತಾರೀಕು BJP ಯ ನಾಲ್ಕು ಮಂದಿ Rajya Sabha ಸದಸ್ಯರು ತಮ್ಮ ಅಧಿಕಾರಾವಧಿಯನ್ನು ಪೂರೈಸಿದ್ದಾರೆ. ಹೀಗಾಗಿ ಅವರೆಲ್ಲ ಸಂಸತ್ನಿಂದ ಹೊರಗೆ ಹೋಗಿದ್ದಾರೆ. ಈ ಮೂಲಕ ಇಷ್ಟು ದಿನ ತೊಂಬತ್ತು ಸೀಟಿದ್ದ BJP ಈಗ ಎಂಬತ್ತಾರು ಸೀಟ್ಗಳಿಗೆ ಕುಸಿದಿದೆ. ಅಂದಹಾಗೆ Rajya Sabha ಯಲ್ಲಿ ಒಟ್ಟು ಇನ್ನೂರ ನಲವತ್ತೈದು ಸೀಟ್ಗಳಿವೆ. ಬಹುಮತ ಬೇಕು ಅಂತ ಹೇಳಿದ್ರೆ ಮಿನಿಮಮ್ ನೂರ ಇಪ್ಪತ್ಮೂರು ಸೀಟ್ ಬೇಕು. ಆದರೆ ಸದ್ಯಕ್ಕೆ ಅಲ್ಲಿ ಹಲವು ಸ್ಥಾನಗಳು ವೇಕೆಂಟ್ ಇರೋದ್ರಿಂದ ಮೆಜಾರಿಟಿ ಮಾರ್ಕ್ ನೂರ ಹದಿಮೂರು ಮಾತ್ರ ಇದೆ. ಆದರೆ ಇದನ್ನ ಪೂರೈಸೋಕು NDA ಬಳಿ ನಂಬರ್ ಇಲ್ಲ, ಬಹುಮತಕ್ಕಿಂತ ಹನ್ನೆರಡು ಸೀಟ್ ಕಮ್ಮಿ ಇದೆ. ಹೀಗಾಗಿ NDA ಹೊಸ ಮಿತ್ರರ ಕಡೆಗೆ ನೋಡ್ತಾ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಾಗಿದ್ರೆ ಯಾಕೆ ಈ ನಂಬರ್ ಬೇಕು, ಅದು ಗೊತ್ತಾಗಬೇಕು ಅಂದ್ರೆ ನಾವು Rajya Sabha ಯ ಕಾರ್ಯವಿಧಾನಗಳ ಬಗ್ಗೆ ಚೂರು ತಿಳ್ಕೊಂಡ್ಬಿಡೋಣ ಕ್ವಿಕ್ ಆಗಿ. ಸ್ನೇಹಿತರೆ, ಸಾಮಾನ್ಯವಾಗಿ ವಿಶ್ವದ ಎಲ್ಲ ಡೆಮೋಕ್ರಸಿಗಳ ರೀತಿಯಲ್ಲೇ ನಮ್ಮಲ್ಲೂ ಕೂಡ Lok Sabha ಗೆ ಅಂದ್ರೆ ಜನರಿಂದ ನೇರವಾಗಿ ವೋಟ್ ತಗೊಂಡು ಆಯ್ಕೆಯಾದ ಸದಸ್ಯರಿರೋ ಮನೆಗೆ ಹೆಚ್ಚಿನ ಪವರ್ ಕೊಡಲಾಗಿದೆ. ಉದಾಹರಣೆಗೆ ಹಣಕಾಸು ಮಸೂದೆ ವಿಚಾರದಲ್ಲಿ Rajya Sabha ಗೆ ಜಾಸ್ತಿ ಪವರ್ಸ್ ಇಲ್ಲ. ಆ ಮಸೂದೆಯನ್ನ Lok Sabha ಯಲ್ಲಿ ಮಾತ್ರ ಪರಿಚಯ ಮಾಡಿದ್ರೆ, ಅಲ್ಲಿ ಮಾತ್ರ ಪಾಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. Rajya Sabha ಯಲ್ಲಿ ಜಾಸ್ತಿ ಅಂದರೆ ಹದಿನಾಲ್ಕು ದಿನಗಳೊಳಗಾಗಿ ಚರ್ಚೆ ಮಾಡಿ ಏನಾದರೂ ಶಿಫಾರಸಿದ್ರೆ ತಿಳಿಸಿ ಅದನ್ನು ವಾಪಸ್ ಮಾಡಬೇಕು. Rajya Sabha ಯಲ್ಲಿ ಹೆಚ್ಚಂದ್ರೆ ಇಂಥ ಬಿಲ್ಗಳನ್ನು ಹದಿನಾಲ್ಕು ದಿನಗಳ ಒಳಗೆ ಚರ್ಚೆ ಮಾಡಬೇಕು, ಶಿಫಾರಸಿದ್ರೆ ಹೇಳಿ ಅದನ್ನು ಪಾಸ್ ಮಾಡಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ ಅವ್ರ ಕೈಲಿ ಈ ವಿಚಾರದಲ್ಲಿ. ಈ ಹದಿನಾಲ್ಕು ದಿನಗಳಲ್ಲಿ ಒಂದು ವೇಳೆ ಪಾಸ್ ಮಾಡಿಲ್ಲ, ಹಾಗೆ ಇಟ್ಕೊಂಡ್ರು ಅಂದ್ರೂ ಕೂಡ ಆಟೋಮ್ಯಾಟಿಕಲಿ ಎರಡೂ ಸದನಗಳಲ್ಲಿ ಪಾಸ್ ಆಗಿದೆ, ಸಂಸತ್ ಪಾಸ್ ಮಾಡಿದೆ ಅಂತಲೇ ಪರಿಗಣಿಸಲಾಗುತ್ತೆ. ಜೊತೆಗೆ Rajya Sabha ಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸೋಕೆ ಆಗಲ್ಲ. ಈ ತರ ಎಲ್ಲ ಒಂದಷ್ಟು ಎಕ್ಸೆಪ್ಷನ್ಸ್ ಇದೆ. ಹಾಗಂತ ಪೂರ್ತಿ ಹಲ್ಲಿಲ್ದಿರೋ ಹುಲಿ ಅಥವಾ ಹಾವ Rajya Sabha ಆ ಥರನೂ ಅಲ್ಲ, ಚೂರು ಹಲ್ಲಿದೆ.
ಲೈಟಾಗಿ ಕಳಿಬೋದು. ನಾರ್ಮಲ್ ಮಸೂದೆಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೆಡ್ಡೇಕ್, ತಲೆನೋವು ಕೊಡುವಷ್ಟು ಶಕ್ತಿ Rajya Sabha ಗಿದೆ. ಒಂದು ಮಸೂದೆಯನ್ನು ಕೇಂದ್ರ ಸರ್ಕಾರ ಮಂಡಿಸ್ತು ಅಂದರೆ ಅದನ್ನು ಅಪ್ ಟು ಸಿಕ್ಸ್ ಮಂತ್ಸ್, ಆರು ತಿಂಗಳ ತನಕ Rajya Sabha ತಡೆ ಹಿಡ್ಕೊಂಡು ಇಟ್ಕೋಬಹುದು. ಅದಕ್ಕೂ ಮುಂದುವರೆದು ಇಟ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಆರ್ಟಿಕಲ್ ನೂರ ಎಂಟರ ಪ್ರಕಾರ ಯಾವುದೇ ಮಸೂದೆ ವಿಚಾರವಾಗಿ ಎರಡು ಸದನಗಳ ನಡುವೆ ಗೊಂದಲ ಇದ್ದರೆ, ಅಂದರೆ ಒಂದು ಮಸೂದೆ ಒಂದು ಸದನದಲ್ಲಷ್ಟೇ ಪಾಸಾಗಿ ಮತ್ತೊಂದು ಸದನದಲ್ಲಿ ರಿಜೆಕ್ಟ್ ಆಗಿದೆ ಅಥವಾ ಆರು ತಿಂಗಳ ಕಾಲ ತಡೆ ಹಿಡ್ಕೊಂಡಿದ್ದಾರೆ ಅಂದರೆ ಜಂಟಿ ಸದನ ಕರಿಬೇಕು. ಹೇಗೂ ನಿಯಮಗಳ ಪ್ರಕಾರ Rajya Sabha ಇನ್ನೂರೈವತ್ತು ಸೀಟನ್ನು ಮೀರೋ ಹಾಗಿಲ್ಲ. ಹೀಗಾಗಿ ಜಂಟಿ ಸದನದಲ್ಲಿ Lok Sabha ಯ ಬಲ ಜಾಸ್ತಿ ಇರೋದ್ರಿಂದ ಆವಾಗ Lok Sabha ಯಲ್ಲಿ ಬಲ ಯಾರ್ದಿರುತ್ತೋ ಅವರ ಕೈನೇ ಇಲ್ಲೂ ಕೂಡ ಮೇಲಾಗತ್ತೆ. ಸರ್ಕಾರ ಅಂದುಕೊಂಡಿದ್ದನ್ನು ಈಡೇರಿಸ್ಕೊಳ್ಬಹುದು. ಅದನ್ನು ಬಿಟ್ಟರೆ ರಾಷ್ಟ್ರಪತಿ ಚುನಾವಣೆ ಮತ್ತು ಉಪರಾಷ್ಟ್ರಪತಿ ಚುನಾವಣೆಯಲ್ಲೂ Rajya Sabha ತುಂಬಾ ಪ್ರಮುಖ ಪಾತ್ರ ನಿಭಾಯಿಸುತ್ತೆ. ನ್ಯಾಯಾಧೀಶರ ವಿರುದ್ಧ ಹಾಗೆ ರಾಷ್ಟ್ರಪತಿ ವಿರುದ್ಧ ಇಂಪೀಚ್ಮೆಂಟ್ ಮಾಡುವಲ್ಲೂ Rajya Sabha ಗೆ ಪ್ರಾಮುಖ್ಯತೆ ಇದೆ. ಆದರೆ ಇನ್ನು ಕೆಲವು ವಿಚಾರಗಳಲ್ಲಿ Lok Sabha ಗೂ ಇಲ್ಲದ ಪವರ್ಸ್ ಅನ್ನು Rajya Sabha ಕೊಟ್ಟಿದ್ದಾರೆ. ಉಪರಾಷ್ಟ್ರಪತಿ Rajya Sabha ಗೆ ಸ್ಪೀಕರ್ ಆಗಿರೋದ್ರಿಂದ ಅವರನ್ನ ಕೂಡ ರಿಮೂವ್ ಮಾಡೋಕೆ ಇದಕ್ಕೆ ಪವರ್ ಇದೆ. ಜೊತೆಗೆ ಈಗ ಸಂವಿಧಾನದಲ್ಲಿ ರಾಜ್ಯಗಳ ವಿಚಾರದಲ್ಲಿ ಶಾಸನ ಮಾಡೋಕೆ ಸಂಸತ್ಗೆ ಅಧಿಕಾರ ಇದೆ ಅಲ್ವಾ? ಆದರೆ ಈ ಶಾಸನ ಅಥವಾ ನಿರ್ಣಯಗಳು ಮೊದಲು Rajya Sabha ಯಲ್ಲಿ ಪಾಸ್ ಆಗಬೇಕು. ಇಲ್ಲಿ ಮೂರನೇ ಎರಡರಷ್ಟು ಮೆಜಾರಿಟಿಯೊಂದಿಗೆ ಮೊದಲು ಪಾಸ್ ಆದಾಗ ಮಾತ್ರ ಕೇಂದ್ರ ಸರ್ಕಾರ ಇದಕ್ಕೆ ನಿಯಮಗಳನ್ನು ರೂಪಿಸ್ಬೋದು. ಇಲ್ಲ ಅಂದರೆ ಇಲ್ಲ. ಜೊತೆಗೆ Rajya Sabha ಯ ಅನುಮತಿ ಇಲ್ಲದೆ ಕೇಂದ್ರ ಸರ್ಕಾರ ರಾಜ್ಯಗಳ ವಿಚಾರದಲ್ಲಿ ಏನೂ ಮಾಡೋಕ್ಕಾಗಲ್ಲ. Rajya Sabha ಯ ಮೂರನೇ ಎರಡರ ಬಹುಮತದೊಂದಿಗೆ ಮಾತ್ರ ಹೊಸ ಆಲ್ ಇಂಡಿಯಾ ಸರ್ವಿಸಸ್ ಅಂದರೆ I A S, I P S, I F S ನಂತಹ ಸರ್ವಿಸಸ್ಸನ್ನು ರಚಿಸೋಕೆ ಸಾಧ್ಯ. ಸೊ ಇಲ್ಲಿ ನಾರ್ಮಲ್ ಬಿಲ್ಗಳನ್ನು ಸುಮಾರು ಆರು ತಿಂಗಳ ಕಾಲ ತಡೆ ಹಿಡಿಬಹುದು. ಜೊತೆಗೆ ಒಂದಷ್ಟು ವಿಶೇಷ ಅಧಿಕಾರಗಳನ್ನು ಕೂಡ Rajya Sabha ಗೆ ಕೊಡಲಾಗಿರುತ್ತೆ. ಹೀಗಾಗಿ ಅಧಿಕಾರಕ್ಕೆ ಬಂದ ಯಾವುದೇ ಸರ್ಕಾರ ಕೂಡ Rajya Sabha ಯಲ್ಲಿ ಮೆಜಾರಿಟಿ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಮೆಜಾರಿಟಿ ಕಳ್ಕೊಂಡು ಸುಮ್ಮನೆ ಯಾಕೆ ಪ್ರತಿ ಸಲ ಮಸೂದೆ ತರೋ ಟೈಮ್ನಲ್ಲಿ ಹೆಡ್ಡೇಕ್ ಮಾಡ್ಕೋಬೇಕು ಅಂತ ಇದ್ರ ಬಗ್ಗೆ ಕೇರ್ಫುಲ್ ಆಗಿರೋಕೆ ಟ್ರೈ ಮಾಡ್ತಾರೆ. ಆದರೆ ಇಂಥ Rajya Sabha ಯಲ್ಲೇ ಈಗ NDA ಸರ್ಕಾರ, ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರ ಮೆಜಾರಿಟಿಯನ್ನ ಕಳ್ಕೊಂಡಿದೆ, ಬಹುಮತ ಇಲ್ಲ. BJP ಗೆ ಮುಂಚೆನೂ ಇರಲಿಲ್ಲಲ್ಲ ಅಂತ ನೀವು ಕೇಳ್ಬೋದು. ನಾವು BJP ಬಗ್ಗೆ ಮಾತಾಡ್ತಿಲ್ಲ, NDA ಗೂ ಈಗ ಮೆಜಾರಿಟಿ ಇಲ್ಲ Rajya Sabha ಯಲ್ಲಿ ಈಗಿರೋ NDA ಗೆ. ನೆಕ್ಸ್ಟ್ ಯಾರಾದ್ರೂ ಬಂದು ಸೇರ್ಕೊಂಡ್ರೆ ಅದು ಬೇರೆ ಪ್ರಶ್ನೆ. ಸೊ ಈಗ ಕೇಂದ್ರ ಸರ್ಕಾರಕ್ಕೂ ಕೂಡ ಒಂದು ರೀತಿ ಇಕ್ಕಟ್ಟಿನ ಪರಿಸ್ಥಿತಿ ಅಪ್ಪರ್ ಹೌಸ್ ವಿಚಾರದಲ್ಲಿ ನಿರ್ಮಾಣ ಆಗಿದೆ. ಸದ್ಯಕ್ಕೆ NDA ಕೂಟದ ಹತ್ರ ನೂರ ಒಂದು ಸೀಟ್ ಇದೆ. ಈ ಪೈಕಿ BJP ಹತ್ರ ಎಂಬತ್ತಾರು ಸೀಟ್ ಇದೆ. ಅವರ ಮಿತ್ರ JDU ಹತ್ರ ನಾಲ್ಕು ಸೀಟ್, ಅಜಿತ್ ಪವಾರ್ ಬಣದ ಎನ್ ಸಿ ಪಿ ಹತ್ರ ಒಂದು ಸೀಟ್ ಇದೆ. ಜೆ ಡಿ ಎಸ್ ಬಳಿ ಒಂದು ಸೀಟ್ ದೇವೇಗೌಡರು, ಹಾಗೆ ಶಿಂದೆ ಬಣದ ಶಿವಸೇನೆ ಹತ್ರ ಒಂದು ಸೀಟ್, ಜಯಂತ್ ಚೌಧರಿ ಅವರ ಆರ್ ಎಲ್ ಡಿ ಬಳಿ ಒಂದು ಸೀಟ್, ತಮಿಳುನಾಡಿನ ಪಟ್ಟಾಳಿ ಮಕ್ಕಳ ಕಚ್ಚಿ ಬಳಿ ಒಂದು ಸೀಟ್, ಅಸ್ಸಾಂನ ಅಸೋಂ ಗಣ ಪರಿಷತ್ ಎ ಜಿ ಪಿ ಹತ್ರ ಒಂದು, ಮೇಘಾಲಯದ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಹತ್ರ ಒಂದು ಸೀಟ್, ರಾಮದಾಸ್ ಅಠಾವಳೆ ಅವರ ಆರ್ ಪಿ ಐ ಪಾರ್ಟಿ ಒಂದು ಸೀಟ್ ಇದೆ, ಹಾಗೆ ಯುನೈಟೆಡ್ ಪೀಪಲ್ಸ್ ಪಾರ್ಟಿ ಲಿಬರಲ್ ಅವ್ರದ್ದು ಒಂದು ಸೀಟ್ ಇದೆ, ಟಿ ಎಂ ಸಿದು ಕೂಡ ಒಂದು ಸೀಟ್ ಇದೆ. ಟಿ ಎಂ ಸಿ ಅಂದ್ರೆ ಮಮತಾ ಅವರದಲ್ಲ, ತಮಿಳ್ ಮನಿಲಾ ಕಾಂಗ್ರೆಸ್ದು, ಅವ್ರ ಇಂಡಿಯಾ ಅಲ್ವಾ, ಸೊ ಅವ್ರದ್ದೊಂದು ಸೀಟ್ ಇದೆ. ಒಟ್ಟಾರೆ ಅಧಿಕೃತವಾಗಿ NDA ಬಳಿ ನೂರ ಒಂದು ಸೀಟ್ ಇದೆ. ಮೆಜಾರಿಟಿಗೆ ಇನ್ನೂ ಹನ್ನೆರಡು ಸೀಟ್ಗಳ ಕೊರತೆ ಇದೆ. ಹಾಗಿದ್ರೆ ಕೈ ಹಿಡಿತಾರ ಆಪದ್ ಬಾಂಧವರು? ಈಗ ಮೂಡ್ತಿರೋ ದೊಡ್ಡ ಕುತೂಹಲ ಇದೆ. ಈ ಮುಂಚೆ ಕೂಡ ಬರೀ BJP ಮೆಜಾರಿಟಿಯ ಸರ್ಕಾರ ಇದ್ದಾಗಲೂ ಕೂಡ BJP ಬಿಡಿ NDA ಗೂ ಕೂಡ ಸಾಕಷ್ಟು ಸಲ ಮೆಜಾರಿಟಿಯ ಕೊರತೆ ಉಂಟಾಗಿತ್ತು. ಇಲ್ಲಿ ಕೆಲವೊಂದು ಸಲ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಕನ್ಫ್ಯೂಸ್ ಮಾಡ್ಕೊಬೇಡಿ. ನಿಮಗೆ ಗೊತ್ತಿರೋ ಹಾಗೆ Rajya Sabha ಚುನಾವಣೆ ಎರಡು ವರ್ಷಕ್ಕೆ ಒಂದ್ಸಲ ನಡೆಯುತ್ತೆ. ಆಗ ಸೀಟುಗಳು ಸ್ವಲ್ಪ ವೇರಿ ಆಗ್ತಾ ಇರ್ತವೆ. ಜೊತೆಗೆ ಆಗಾಗ ಈ J D U, Shiromani Akali Dal, A I A D M K ಪಕ್ಷಗಳು BJP ಯೊಂದಿಗೆ ಕೆರೆ ದಡ ಆಟ ಆಡ್ತಿರ್ತಾವಲ್ಲ, ಅಂದರೆ ಹೊರ ಬರೋದು ಒಳ ಹೋಗೋದು ಅದೆಲ್ಲ ಮಾಡ್ತಾ ಇದ್ವು. ಹೀಗಾಗಿ ಇಂಥ ಟೈಮ್ ಬಂದಾಗ BJP ಬಹುಮತ ಕಳ್ಕೊಳ್ತಾ ಇತ್ತು. ಸೊ ಅಂಥ ಟೈಮ್ನಲ್ಲಿ ಆಪತ್ ಬಾಂಧವರೊಂದಷ್ಟು ಜನ ಇದ್ದಾರೆ, ಅವ್ರಿಗೆ ಮೊರೆ ಹೋಗ್ತಾ ಇತ್ತು. ಯಾರವರು ಬಾಂಧವರು ಅಂದರೆ ಮೊದಲನೇದಾಗಿ ಒಡಿಶಾದ ನವೀನ್ ಪಟ್ನಾಯಕ್, ಆಂಧ್ರದ ಜಗನ್ಮೋಹನ್ ರೆಡ್ಡಿ, ತಮಿಳುನಾಡಿನ ಅಣ್ಣಾ ಡಿ ಎಂ ಕೆ, ಇವರೆಲ್ಲ BJP ಯೊಂದಿಗೆ ನಿಲ್ತಾ ಇದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ, ತ್ರಿಪಲ್ ತಲಾಕ್ ಮುಂತಾದ ಬಿಲ್ಗಳಿಗೆ ಸಪೋರ್ಟ್ ಕೂಡ ಮಾಡಿದ್ದಾರೆ. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಹಳೆ ಮಿತ್ರರೆಲ್ಲ ಶತ್ರುಗಳಾಗಿ ಕನ್ವರ್ಟ್ ಆಗಿಬಿಟ್ಟಿದ್ದಾರೆ. BJP ಮತ್ತು ನವೀನ್ ಪಟ್ನಾಯಕ್ ನಡುವೆ ಯುದ್ಧನೇ ನಡೀತಾ ಇದೆ. ನಿಮ್ಗೆ ಗೊತ್ತಿರಲಿ, ಸದ್ಯ ನವೀನ್ ಪಟ್ನಾಯಕ್ ಅವರ ಬಿಜೆಡಿ ಬಳಿ ಒಂಬತ್ತು Rajya Sabha ಸೀಟ್ ಇದೆ. ಸೊ ಇವರು ಸಪೋರ್ಟ್ ಮಾಡಿದ್ರೆ BJP ಆಲ್ಮೋಸ್ಟ್ ಹತ್ರಕ್ಕೆ ಬಂದ್ಬಿಡುತ್ತೆ. ಆದರೆ ವಿಧಾನಸಭಾ ಚುನಾವಣೆ ಜಗಳದಲ್ಲಿ ದೊಡ್ಡ ಯುದ್ಧ ಆಗಿದೆ BJP ಗೂ ನವೀನ್ ಪಟ್ನಾಯಕ್. ಆದರೂ ಕೂಡ ಈಗ ಬರ್ತಿರೋ ಒಂದಷ್ಟು ಮಾಹಿತಿ ಏನು ಅಂದರೆ, ಕೇಂದ್ರ ಮಂತ್ರಿ ಅಮಿತ್ ಶಾ ಅವರು ಕಳೆದ ವಾರವೇ ನವೀನ್ ಪಟ್ನಾಯಕ್ ಜೊತೆಗೆ ಕಾಲ್ ಮಾಡಿ ಕುರಿತು ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದನ್ನ ಬಿಜೆಡಿ ನಿರಾಕರಣೆ ಮಾಡಿದ್ರೂ ಕೂಡ ಒಂದು ವೇಳೆ ಈ ತರ ಚರ್ಚೆ ಆಗಿದ್ರೆ ಅದರಲ್ಲಿ ದೊಡ್ಡ ಆಶ್ಚರ್ಯ ಪಡಬೇಕಾಗಿರೋದೇನೂ ಇಲ್ಲ. ಯಾಕಂದ್ರೆ BJP ಮತ್ತು ಬಿಜೆಡಿ ನಡುವೆ ಚುನಾವಣೆಗಿಂತ ಮುಂಚೆ ಕೂಡ ಮೈತ್ರಿ ಮಾಡಿಕೊಂಡೇ ಚುನಾವಣೆಗೆ ಹೋಗ್ಬಿಡ್ತಾರೆ ಅನ್ನೋ ನಂಬರ್ ಒನ್ ಮತ್ತು ನಂಬರ್ ಟೂ ಪಾರ್ಟಿ ಒಡಿಶಾದಲ್ಲಿ ಪ್ರಮುಖ ಪ್ರತಿಪಕ್ಷ ಮತ್ತು ಆಡಳಿತ ಪಕ್ಷ ಮೈತ್ರಿ ಮಾಡಿಕೊಂಡೇ ಚುನಾವಣೆಗೆ ಹೋಗ್ಬಿಡ್ತಾರೆ ಅನ್ನೋ ವಾತಾವರಣ ಇತ್ತು. ಆಮೇಲೆ ಅದು ಬದಿಗಿಟ್ಟು ಪ್ರತ್ಯೇಕವಾಗಿ ಹೋದ್ರು, BJP ಅಧಿಕಾರಕ್ಕೆ ಬಂತು, ಅದು ಬೇರೆ ವಿಚಾರ, ಅದಿರಲಿ. ಇನ್ನು ಅದನ್ನು ಬಿಟ್ಟರೆ ಜಗನ್ಮೋಹನ್ ರೆಡ್ಡಿ ಇದ್ದಾರೆ, ಅವರ ಹತ್ರ ಹನ್ನೊಂದು ಸೀಟ್ ಇದೆ. ಆದರೆ ಜಗನ್ ಕೇಂದ್ರಕ್ಕೆ ಬೆಂಬಲ ಕೊಡ್ತಾರಾ? ಅದ್ರ ಬಗ್ಗೆ ಸಾಕಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳಿವೆ. ಯಾಕಂದ್ರೆ ಜಗನ್ರ ಶತ್ರು ಚಂದ್ರಬಾಬು ನಾಯ್ಡು ಈಗ ಮೋದಿಯ ಫ್ರೆಂಡ್, NDA ಸರ್ಕಾರದ ಇಂಪಾರ್ಟೆಂಟ್ ಪಿಲ್ಲರೇ ಆಗಿ ಹೋಗಿದ್ದಾರೆ. ಆಂಧ್ರದಲ್ಲಿ ಜಗನ್ರನ್ನ ದೂರ ಇಟ್ಟು BJP ಚಂದ್ರಬಾಬು ನಾಯ್ಡು ಜೊತೆಗೆ ಸೇರ್ಕೊಂಡು ಚುನಾವಣೆ ಎದುರಿಸಿತ್ತು. ಜಗನ್ ಈಗ ವಿಪಕ್ಷದಲ್ಲಿದ್ದಾರೆ, BJP ಆಡಳಿತ ಕೂಟದಲ್ಲಿದೆ ಆಂಧ್ರ ಪ್ರದೇಶದಲ್ಲಿ. ಹಾಗಿರ್ಬೇಕಾದ್ರೆ ಕೇಂದ್ರದಲ್ಲಿ ಮಾತ್ರ ತಮ್ಮ ಎದುರಾಳಿಗಳಿಗೆ ಬೆಂಬಲವನ್ನು ಕೊಟ್ಬಿಡ್ತಾರ ಜಗನ್ ಅನ್ನೋ ಪ್ರಶ್ನೆ ಇದೆ. ಆದರೂ ಕೂಡ ಜಗನ್ ಮೊದಲಿಂದಲೂ ಕೂಡ ಚಂದ್ರಬಾಬು ನಾಯ್ಡುವನ್ನು ಬಿಟ್ಟು ನೋಡಿದ್ರೆ ಮೋದಿ ಮತ್ತು BJP ಯೊಂದಿಗೆ ಉತ್ತಮ ಸಂಬಂಧವನ್ನೇ ಇಟ್ಕೊಂಡು ಬಂದಿದ್ದಾರೆ ಜಗನ್ಮೋಹನ್ ರೆಡ್ಡಿ. ಪ್ರತಿ ಸಲ ಅಗತ್ಯ ಬಿದ್ದಾಗಲೂ ಸಪೋರ್ಟ್ ಮಾಡ್ತಲೇ ಬಂದಿದ್ದಾರೆ. ಈಗಲೂ ಕೂಡ ಹಲವಾರು ಕೇಸ್ಗಳು ಯು ಪಿ ಎ ಸರ್ಕಾರ ಇದ್ದಾಗ ಕೇಸ್ ಜಡದಿವ್ರನ್ನ ತಿಂಗಳಗಟ್ಟಲೆ ಜೈಲಿಗೆ ಹಾಕಲಾಗಿತ್ತು ಜಗನ್ಮೋಹನ್ ರೆಡ್ಡಿಯನ್ನ. ಅವೆಲ್ಲ ಮೋದಿ ಬಂದ ಮೇಲೆ ಕೂಲ್ ಡೌನ್ ಆಗಿದ್ದು ಕೇಸ್ಗಳು, ಏನು ಪ್ರೋಗ್ರೆಸ್ಸೇ ಆಗಲಿಲ್ಲ. ಸೊ ಆ ವಿಚಾರದಲ್ಲಿ ಒಂದು ಕರ್ಟಸಿ ಇರಬಹುದಾ, ಅಥವಾ ಆ ಕೇಸ್ಗಳು ಮತ್ತೆ ಜೀವ ಪಡ್ಕೊಂಡು ಎದ್ದು ಬರೋ ಭಯ ಕೂಡ ಇರುತ್ತಲ್ವಾ, ಹಾಗಾಗಿ ಸಪೋರ್ಟ್ ಮಾಡಿದ್ರೂ ಮಾಡಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಅಣ್ಣಾ ಡಿ ಎಂ ಕೆ ಹತ್ರ ಮೂರು ಸೀಟ್ ಇವೆ. ಆದರೆ ಅಣ್ಣಾಮಲೈಗೂ ಡಿ ಎಂ ಕೆಗೂ ಸಂಬಂಧ ಸರಿ ಇಲ್ಲ. ತಮಿಳುನಾಡಲ್ಲಿ BJP ಮತ್ತು A I D M K ದೂರ ದೂರ ಆಗಿವೆ. ಹೀಗಾಗಿ NDA ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ಹೇಳಕ್ ಬರಲ್ಲ, ಮಾಡಿದ್ರು ಮಾಡ್ಬೋದು, ಹೇಳಕ್ ಆಗಲ್ಲ. ಆದ್ರೆ ಅವ್ರು ಯಾರು ಕೈ ಕೊಟ್ಟರು ಕೂಡ, ಕೆ ಸಿ ಆರ್ ಒಬ್ರು ಸಪೋರ್ಟ್ ಮಾಡಿದ್ರು ಕೂಡ NDA ಒಂದು ಹಂತಕ್ಕೆ ಭದ್ರ ಆಗಬಹುದು. ಅದು ಹೇಗಪ್ಪ ಅಂದ್ರೆ, ಕೆ ಸಿ ಆರ್ ಪಕ್ಷದ ಬಳಿ ಸದ್ಯಕ್ಕಿರೋದು ಕೇವಲ ನಾಲ್ಕು ಸೀಟ್, NDA ಗೆ ಬೇಕಾಗಿರೋದು ಹನ್ನೆರಡು ಸೀಟ್. ಇವರು ಬಂದರೂ ಕೂಡ ನೂರ ಐದಕ್ಕೆ ರೀಚ್ ಆಗುತ್ತೆ NDA ನ ನಂಬರ್ಸ್. ಸೊ ಇನ್ನೂ ಬೇಕಲ್ವಾ ಅಂತ ಕೇಳಿದ್ರೆ ಅದಕ್ಕೊಂದು ಟ್ವಿಸ್ಟ್ ಇದೆ. ಅದೇನು ಅಂದ್ರೆ, ಸದ್ಯಕ್ಕೆ BJP ಸರ್ಕಾರದಿಂದಲೇ ನಾಮನಿರ್ದೇಶನ ಆಗಿರೋರು ಏಳು ಜನ ಮತ್ತು ಸ್ವತಂತ್ರ ಅಭ್ಯರ್ಥಿಗಳು ಇಬ್ಬರಿದ್ದಾರೆ. ಈ ಪೈಕಿ ಒಂಬತ್ತು ಜನರ ಪೈಕಿ ರಂಜನ್ ಗೊಗೊಯ್ ಬಿಟ್ರೆ ಉಳಿದಂತೆ ವೀರೇಂದ್ರ ಹೆಗ್ಗಡೆ, ಪಿ ಟಿ ಉಷಾ, ಇಳೆಯರಾಜ, ವಿಜಯೇಂದ್ರ ಪ್ರಸಾದ್, ಸತ್ಯಂ ಸಿಂಗ್ ಮತ್ತು ಸುಧಾಮೂರ್ತಿಯವರ ಅಧಿಕಾರಾವಧಿ ಎರಡ್ ಸಾವಿರದ ಇಪ್ಪತ್ತೆಂಟು ಎರಡ್ ಸಾವಿರದ ಮೂವತ್ತರ ತನಕ ಕೂಡ ಇದೆ. ಸೊ ಇನ್ನೆರಡು ಮೂರು ವರ್ಷ ಇವರು ಸರ್ಕಾರಕ್ಕೆ ಬೆಂಬಲ ಕೊಟ್ಟರೂ ಕೂಡ ಕೇಂದ್ರ ಸರ್ಕಾರ ನಿರಾಳವಾಗಿರುತ್ತೆ. ಸ್ವತಂತ್ರರು ಮತ್ತು ನಾಮನಿರ್ದೇಶಿತರಾದವರು ಬೆಂಬಲ ಕೊಟ್ಟರೆ NDA ಸರ್ಕಾರದ Rajya Sabha ನಂಬರ್ ನೂರ ಹತ್ತಕ್ಕೆ ರೀಚ್ ಆಗುತ್ತೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಒಡಿಶಾ, ಬಿಹಾರ, ಬಂಗಾಳದ ಸ್ಥಾನಗಳಿಗೂ ಚುನಾವಣೆ ಇರೋದ್ರಿಂದ ಅಲ್ಲಿಂದ ರಿಕವರ್ ಮಾಡ್ಕೊಳ್ತೀವಿ ಅನ್ನೋ ಉತ್ಸಾಹದಲ್ಲಿ BJP ಮತ್ತು NDA ಕೂಟ ಇದೆ. ಆದರೆ ಸೇಮ್ ಟೈಮ್ ಮಹಾರಾಷ್ಟ್ರ, ಅಸ್ಸಾಂನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಚುನಾವಣೆ ನಡೆಯೋದ್ರಿಂದ ಅಲ್ಲಿ ಸದ್ಯಕ್ಕೆ BJP ಪವರ್ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಕೂಡ ಕ್ರೂಷಿಯಲ್ ಆಗುತ್ತೆ. ಅಂದರೆ BJP ಆ ರಾಜ್ಯಗಳಲ್ಲಿ ಮತ್ತೆ ತನ್ನ ಬಲವನ್ನು ಉಳಿಸ್ಕೋಬೇಕಾಗತ್ತೆ. ಓಕೆ, ದೂರದ ಮಾತು ಬಿಟ್ಟು ಸದ್ಯದ ವಿಚಾರಕ್ಕೆ ಬರೋದಾದ್ರೆ, ಇಂಡಿಪೆಂಡೆಂಟ್ಗಳು ಮತ್ತು ನಾಮನಿರ್ದೇಶನಗೊಂಡವರ ಬೆಂಬಲ ಪಡ್ಕೊಂಡು N D A K C R ಕಡೆಗೆ ಹೆಚ್ಚು ನೋಡ್ಬೋದು. ಯಾಕಂದ್ರೆ ಈ ಮುಂಚೆ ಕೆ ಸಿ ಆರ್ ಮೋದಿಯವ್ರನ್ನ ಬೈಕೊಂಡು ಬೈಕೊಂಡೆ Rajya Sabha ಯಲ್ಲಿ ರಾಷ್ಟ್ರಪತಿ ಚುನಾವಣೆಯಿಂದ ಹಿಡಿದು ಸಾಕಷ್ಟು ವಿಚಾರಗಳಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಆಬ್ಸೆಂಟ್ ಆಗಿ ಹಲವಾರು ಸಂದರ್ಭಗಳಲ್ಲಿ ಒಂದು ರೀತಿ ಸರ್ಕಾರಕ್ಕೆ ಅನುಕೂಲ ಆಗೋ ರೀತಿಯೇ ನೋಡ್ಕೊಂಡಿದ್ದಾರೆ. ಇನ್ನು ಈಗಂತೂ ಮೈತ್ರಿ ಒಪ್ಪೋ ಸಂದರ್ಭ ಕೂಡ ಇದೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಲ ಹೆಚ್ಚಾಗಿ ಎರಡನೇ ಸ್ಥಾನಕ್ಕೆ BJP ಬಂದು ಬಿ ಆರ್ ಎಸ್ನ ಕಾರು ಚಟ್ನಿ ಆಗಿಬಿಟ್ಟಿದೆ. ಸೊ ಅವರಿಗೆ ಮಿತ್ರರ ಅಗತ್ಯ ಇದ್ದೇ ಇದೆ. ಇತ್ತೀಚೆಗಂತೂ BJP ಮತ್ತು ಬಿ ಆರ್ ಎಸ್ ಮರ್ಜೆ ಆಗ್ಬಿಡಬಹುದು ಅನ್ನೋ ರೀತಿಯೆಲ್ಲ ಸುದ್ದಿಗಳು ಓಡಾಡ್ತಿವೆ. ಹೀಗಾಗಿ ಈ ಸಂದರ್ಭದಲ್ಲಿ BJP ಗೆ ಕೆ ಸಿ ಆರ್ ಫ್ರೆಂಡ್ ಆದರೂ ಆಶ್ಚರ್ಯ ಇಲ್ಲ ಅನ್ನೋ ಚರ್ಚೆ ಇದೆ. ಸೊ ಇದೆಲ್ಲ ನೋಡಿದಾಗ, ಓವರ್ ಆಲ್ ಪಿಕ್ಚರ್ ನೋಡಿದಾಗ Rajya Sabha ಯ ನಂಬರ್ಸ್ ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಾಯಿತು. NDA ಸರ್ಕಾರಕ್ಕೆ ಮೆಜಾರಿಟಿ ಕೂಡ ಇಲ್ಲ, ಡೌನ್ ಆಗಿದೆ ಅಂತ ನಿಮಗೆ ಗೊತ್ತಾಯಿತು. ಆದರೆ ಈ ಕ್ಷಣಕ್ಕೆ ತೀರಾ ಆತಂಕ ಪಡೋ ಪರಿಸ್ಥಿತಿ ಇಲ್ಲ. ಆ ಕಡೆ ಈ ಕಡೆ ಜೋಡಿಸಿ, ತುಂಡು ಮಾಡಿ, ಕಟ್ ಮಾಡಿ ಜೋಡಿಸ್ಕೊಂಡು ಏನೋ ಒಂದು ಮಾಡಿಕೊಂಡು ಸರ್ಕಾರ ಸ್ಮೂತಾಗಿ ನಡ್ಸೋಕೇನು ಅಂತ ದೊಡ್ಡ ಸಮಸ್ಯೆ ಇಲ್ಲ ಅನ್ನೋದು ಕೂಡ ನಿಮಗಿಲ್ಲಿ ಗೊತ್ತಾಯಿತು. ಮುಂದಿನ ರಾಜ್ಯಗಳ ಅಸೆಂಬ್ಲಿ ಚುನಾವಣೆಗಳಲ್ಲಿ BJP ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ಐದಾರು ಏಳು ವರ್ಷಗಳಲ್ಲಿ Rajya Sabha ಯ ಪಿಕ್ಚರ್ ಹೇಗೆ ಬದಲಾಗ್ತಾ ಹೋಗುತ್ತೆ ಅನ್ನೋದ್ರ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ನಿಮ್ಗೆ ಅರ್ಥ ಆಯಿತು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.